ಅವತ್ತಿನ ಕೃಷಿಗೆ ಇವತ್ತಿನ ಕೃಷಿ, ಅವತ್ತಿಂದ ಲಾಭ
ಅವತ್ತಿನ ಕೃಷಿ ಲಾಭ, ಲಾಭ. ಈಗೇನು ಬರೇ ಹೊಟ್ಟೆ ಎಲ್ಲ ಆಳಿಗೆ ಹೋಕತಿ.
ಈಗ ಬರೀ ಒಟ್ಟಿಗೆ ಒಟ್ಟಿಗೆ
ಅವಾಗ 15 ರೂಪಾಯ್ಗೆ ಒಂದು ಆಳು. ನಾವೆಲ್ಲ ಬಾವಿ ಕಡ್ದೀವಿ ಬೇರೆದರ ಬಾವಿನ.
ಹಾಂ ಹಾಂ
ಬರೇ ಗಂಡಾಳಿಗೆ 3 ರೂಪಾಯಿ, ಹೆಣ್ಣಾಳಿಗೆ 1.5 ರೂಪಾಯಿ.
ಹಾಂ ಹಾಂ ಹಾಂ
ಬಾವಿ ಕಡೆದ್ರೆ ಆ ಎಲ್ಲಾರು ಬಾವಿ ಕಡೆಗೆ ಹೋದ್ರೆ ಬಂದು ಬೇನೆ ನಮ್ಮ ಬಾವಿ ಕಡ್ಕೊಂತಿದ್ವಿ ನಾವು.
ಮತ್ತೆ
ಸ್ವಂತ ಬಾವಿ ಕಡ್ದೀವಿ ನೋಡ್ರಿ ನಾವು ಇಬ್ಬರು ಗಂಡ, ಸ್ವಂತ ನಾವಿಬ್ಬರು ಗಂಡ ಹೆಂಡ್ತಿ, ನಮ್ಮ ಹೆಣ್ಮಕ್ಳು ಇಬ್ಬರೇ.
ಇದು ಬಾವಿನ ಸ್ವಂತ ಕಡ್ದಿರಿ? ಇಬ್ಬರೇ ರೀ? ಇದು ಎಷ್ಟು ಅಡಿ ಕಡ್ದಿರಿ ಬಾವಿನ?
ಇದು 30 ಫೂಟು ಒಳಗೈತಿ.
30 ಫೂಟ್ ಒಳಗೆ ರೀ.
ಕುರಿ ಅದಾವು.
ಒಂದು 150 ಕುರಿಗಳು.
ಹಾಂ, ಈಗ ಹೊರಗೆ ಮೇಯಕ್ಕೆ ಹೋಗ್ಯಾರ.
ಎಲ್ಲಿ ಹೋಗ್ಯಾರ ಅಜ್ಜರಿಗೆ? ಹೊರಗೆ ಹೋಗ್ಯಾರ.
ಹ್ಞೂ.
ಹಾಂ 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 ರೀ.
ಈಗ ಇವು ಮೊದ್ಲು ಹುಟ್ಟಿದ ಮರಿ ಇವು, ಹಿಂದಗಡೆ ಹುಟ್ಟಿದ್ವು ಅವು.
ಹಾಂ ರೀ. ಹ್ಞೂ ರೀ. ಅದ್ರಾಗ ಇದು ಮೊದಲು ಹುಟ್ಟಿದ್ದು ರೀ, ಹಿಂದೆ ಹುಟ್ಟಿದ್ದು ಆ ಕಡೆ ಅದಾವ ರೀ.
ಹಾಂ, ಆ ಕಡೆ ಅದಾವು ಇವು.
ಹಾಂ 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 ರೀ.
ಅದಕ್ಕಿಂತ ಮೊದ್ಲು ಇದ್ದದ್ದು ಇವು.
ಹಾಂ ರೀ. ಓ, ಅದಕ್ಕೇನೆ ಮೊದ್ಲು ಇದ್ದಿದ್ದು ರೀ.
ಇವು ಮೂರು ಟೈಪ್ ಆದವು.
ಅಂದ್ರೆ ಈ ಮೂರು ಟೈಪ್ ಆದ್ರಿ ಇಲ್ಲಿ. ಹಾಂ, ಇವಿಷ್ಟು ಸೇರಿಸಿದ್ರೆ ಎಷ್ಟು ಬರೀ ಇವು ಎಲ್ಲ?
ಇವನು ಒಂದು 30 ಅದಾವೆ.
ಹಾಂ. ಇವು 30 ಅದಾವ ರೀ.
ಅವು 30 ಅದಾವು, ಇವೊಂದು 20 ಅದಾವೆ.
ಹ್ಞೂ. 20 ಅದಾವ ರೀ. ಒಂದು 50 ಕುರಿ.
50 ಮೊನ್ನೊಂದು 8 ಇಲ್ಲದ ನೋಡಿ ಇಲ್ಲಿ ಮುಖ ಅಂತ.
ಹಾಂ ಹಾಂ ರೀ.
ಆ ಅಳತಿ ಒಂದು 8 ಮರಿ ಕೊಟ್ಟಾರ ಈಗ.
8 ಮರಿ ರೀ.
ಹಾಂ
ಓ, ದೊಡ್ಡದೈತ್ರಿ ಇದು, ದೊಡ್ಡದೈತೆ.
ಹಾಂ ಹ್ಞೂ.
ಇವನ್ ಯಾವ ಥರ ಕೊಡ್ಬೋದು ರೀ? ಇವನ್ ಯಾವ ಥರ ರೇಟ್ನ್ಯಾಗ ಕೊಡ್ಬೋದು ರೀ?
ಇವು 14,000ದಂಗೆ ಕೊಟ್ಟಿವಿ ರೀ ಮೊನ್ನೆ.
14,000. ಇವು ಎಷ್ಟು ಅದಾರ ರೀ?
ಇವು ಒಂದು 50ರ ಮ್ಯಾಗ ಹಾಕೋರು.
50ರ ಮ್ಯಾಗ ರೀ.
ಹ್ಞೂ.
ಇವು ಮ್ಯಾಗ ಬರೋ ಕಸನ ಏನು ತಿಂದು?
ತಿಂದು ಇಲ್ಲೇ ಇರ್ತಾವೆ ರೀ. ಮತ್ತು ಫುಡ್ ಹಾಕ್ತೀವಿ, ಮೆಕ್ಕೆಜೋಳ, ಅಕ್ಕಿ, ಏನಾರ ಮನ್ಯಾಗ ಅಂತಿಂಥದ್ದು ಉಳ್ದದ್ದು ಹಾಕ್ತೀವಿ.
ಹ್ಞೂ ರೀ. ಹಾಂ ರೀ. ಹಾಂ ಹಾಂ.
ನಮ್ಮ ಹೆಸರು.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನ ಗೌರಾಳ್ ಗ್ರಾಮದಲ್ಲಿದ್ದೀನಿ.
ಹಾಂ
ಇವರು ಸುಮಾರು ಒಂದು 80 ವರ್ಷದ ಯಜಮಾನ್ರು, ನೀವು ನೋಡ್ತಾ ಇರ್ಬೋದು.
ಹಾಂ.
ಇವರು ಒಂದಿಷ್ಟು ಕುರಿ ಸಾಕಾಣಿಕೆ, ಇವೆಲ್ಲ ಈ ಕುರಿ ಎಲ್ಲ ಹೊರಗಡೆ ಇವು, ಈ ಮೇಕೆ ಏನಿರ್ತಾವೆ ಅದರ ಮರಿಗಳು ಇಲ್ಲಿನ ಬಿಟ್ಟರೆ, ಜೊತೆಗೆ ಟಗರುಗಳನ್ನು ಇಲ್ಲಿ ಅವರು ಸಾಕಾಣಿಕೆ ಮಾಡ್ತಾರೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು. ಇವರ ಮಾಹಿತಿ ನಾವು ಸಂಪೂರ್ಣ ಪಡಿಬೇಕಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಹಿರಿಯರು ಇವರು ಸುಮಾರು 80 ವರ್ಷ ಅಂದ್ರೆ ಅವ್ರ ಅನುಭವನ ನಮಗೆ ಭಾಳಷ್ಟು ಯುವಕರಿಗೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ, ಅವ್ರ ಜೊತೆಗೆ ಅವ್ರು ಯಾವ ಥರ ಇವ್ರು ಕುರಿ ಸಾಕಾಣಿಕೆ ಮಾಡ್ತಾರೆ, ಇದು ಎಷ್ಟು ವರ್ಷ ಸಡ್ಡು, ಆಮೇಲೆ ಅವ್ರು ಮಾಡಬೇಕಾದಾಗ ಯಾವ ಥರ ಪ್ಲಾನ್ ಮಾಡ್ಕೊಂಡು ಮಾಡಿದರೆ, ಆಮೇಲೆ ಹೆಂಗೆ ಅವರು ಸಕ್ಸಸ್ ಸ್ಟೋರಿ ಕಂಡ್ರು ಅಂಥೇಳಿ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ.
ಅಜ್ಜಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ಯಲ್ಲಪ್ಪ ಕಲಾಲ್ ರೀ.
ಎಲ್ಲಪ್ಪ ಕಲಾಲ್.
ಹಾಂ,
ಅಜ್ಜಾರ, ಎಷ್ಟು ವಯಸ್ಸು ನಿಮಗೆ?
ನಮ್ಗೆ 80 ವಯಸ್ಸು ಸರ್.
80 ವಯಸ್ಸು ರೀ.
ಹಾಂ ಹಾಂ,
80 ವಯಸ್ಸಿನಾಗ ಈ ಕುರಿ ಸಾಕಾಣಿಕೆ ನಿಮಗೆ ಹೊಜ್ಜೆ ಅನ್ಸಲ್ಲ?
ಕುರಿ ಸಾಕಾಣಿಕೆ ಮಾಡ್ದಾರಲ್ಲ ನಾವು ಮೊದಲಿಗೆ, ನಾವು ಒಕ್ಕಲ್ತನ ಮಾಡ್ದಾರ.
ಹಾಂ ಹಾಂ ಹಾಂ.
ಒಕ್ಕಲ್ತನದಾಗ ಎಲ್ಲ ಇದಾದ ನಾವು
ಅಂದ್ರೆ ಈ ಎತ್ತು, ಗಳೆವು, ಕುಂಟೆ, ರಂಟೆ ಈ ಥರ.
ಎತ್ತು ಗಳೆವು ಎಲ್ಲ ಮಾಡೀವಿ.
ಹಾಂ ರೀ ಹಾಂ ರೀ.
ಈಗ ನಾವು ನಾವು ಆಗ್ಲಾರ್ದಕ್ಕೆ ನಾ ಕೈ ಬಿಟ್ವಿ.
ಹ್ಞೂ
ನಮ್ಮ ಮಗ ಮಾಡ್ತಿದ್ದ.
ಹಾಂ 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 ರೀ.
ಅವು ಇತ್ತಾಗ ಅವನ ಕೈಲಿ ಆಗ್ಲಾರ್ದಕ್ಕೆ ಏನು ಮಾಡಿಬಿಟ್ಟ, ಈಗ ಕುರಿ ಸಾಕಾಣಿಕೆ ಮಾಡಕತ್ತ ಅದಾವೆ.
ಹಾಂ ಹಾಂ. ಇದು ಒಂದು ಕೃಷಿ ಜೊತೆಗೆ ಉಪಕಸಬು ರೀ.
ಹ್ಞೂ, ಕೃಷಿ ಏನು
ಹ್ಞೂ ಹ್ಞೂ ಹ್ಞೂ. ಅಜ್ಜ, ಇದು ಹೆಂಗೆ ಅನ್ಸುತ್ತೆ ನೀವೆಲ್ಲ ಸಡ್ಡು ನಿರ್ಮಾಣ ಆಗಿರ್ಬೋದು?
ಶೆಡ್ಡು ಚಲೋ ಅನ್ಸುತ್ತೆ ಏನು ರೀ.
ಹಾಂ ಹಾಂ
ಮತ್ತಿದು ಎಲ್ಲ ಮ್ಯಾಗ ಇದ್ರಂತ ಹಾಕಿ ಹೊಟ್ಟು ಹಾಕಿ ಮೇವು ತಪ್ಪಲ ತರ್ತಾರೆ, ಮೇವು ಹಾಕ್ತಾರೆ ಏನು ರೀ, ಕಾಳು ಹಾಕ್ತೀವಿ, ಎಲ್ಲ ಹಾಕಿ ಒಂದು 150 ಕುರಿ ಅದಾವು.
ಹಾಂ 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 ಹಾಂ. ಒಂದು 150 ಕುರಿಗಳು ಎಲ್ಲಿ ಹೋಗ್ಯಾರ ಅಜ್ಜರಿಗೆ?
ಹಾಂ, ಈಗ ಹೊರಗೆ ಮೇಯಕ್ಕೆ ಹೋಗ್ಯಾರು.
ಹೊರಗೆ ಹೋಗ್ಯಾರ.
ಹ್ಞೂ, ಈಗ ಇವು ಮೊದ್ಲು ಹುಟ್ಟಿದ ಮರಿ ಇವು, ಹಿಂದಗಡೆ ಹುಟ್ಟಿದ್ವು ಅವು.
ಹಾಂ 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 ರೀ. ಹಾಂ ರೀ. ಹ್ಞೂ ರೀ. ಅದ್ರಾಗ ಇದು ಮೊದಲು ಹುಟ್ಟಿದ್ದು ರೀ, ಹಿಂದೆ ಹುಟ್ಟಿದ್ದು ಆ ಕಡೆ ಅದಾವ ರೀ.
ಹಾಂ, ಆ ಕಡೆ ಅದಾವು ಇವು.
ಹಾಂ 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 ರೀ.
ಅದಕ್ಕಿಂತ ಮೊದ್ಲು ಇದ್ದದ್ದು ಇವು.
ಹಾಂ ರೀ. ಓ, ಅದಕ್ಕಿನ್ನ ಮೊದ್ಲು ಇದ್ದಿದ್ದು ರೀ.
ಇವು ಮೂರು ಟೈಪ್ ಅದಾವೆ ರೀ.
ಅಂದ್ರೆ ಈ ಮೂರು ಟೈಪ್ ಆದ್ರಿ ಇಲ್ಲಿ. ಹಾಂ, ಇವಿಷ್ಟು ಸೇರಿಸಿದ್ರೆ ಎಷ್ಟು ಬರೀ ಇವು ಎಲ್ಲ?
ಇವನು ಒಂದು 30 ಅದಾವೆ.
ಹಾಂ. ಇವು 30 ಅದಾವ ರೀ.
ಅವು 30 ಅದಾವು, ಇವೊಂದು 20 ಅದಾವೆ.
ಹ್ಞೂ. 20 ಅದಾವ ರೀ. ಒಂದು 50 ಕುರಿ.
50 ಮೊನ್ನೊಂದು 8 ಇಲ್ಲದ ನೋಡಿ ಇಲ್ಲಿ ಮುಖ ಅಂತ.
ಹಾಂ ಹಾಂ ರೀ.
ಆ ಅಳತಿ ಒಂದು 8 ಮರಿ ಕೊಟ್ಟಾರ ಈಗ.
8 ಮರಿ ರೀ.
ಹಾಂ
ಓ, ದೊಡ್ಡದೈತ್ರಿ ಇದು, ದೊಡ್ಡದೈತೆ.
ಹಾಂ ಹ್ಞೂ.
ಇವನ್ ಯಾವ ಥರ ಕೊಡ್ಬೋದು ರೀ? ಇವನ್ ಯಾವ ಥರ ರೇಟ್ನಾಗ ಕೊಡ್ಬೋದು ರೀ?
ಇವು 14,000ದಂಗೆ ಕೊಟ್ಟಿವಿ ಮೊನ್ನೆ.
14,000ದಂಗೆ ರೀ.
ಹಾಂ, ಒಂದು ಇದಕ್ಕಿಂತ ಸ್ವಲ್ಪ ಎಡ ಬಿದ್ದವು ಏನು ರೀ, ಎಡಬಲ ಕೂಡಿ 14,000 ರೂಪಾಯಿ ಕೊಟ್ಟಾರ.
ಹ್ಞೂ ಹ್ಞೂ ರೀ. ಹೋ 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 ಹೋ.
ಈಗ ಒಂದು 8, ಒಂದು 8 10 ಇದ್ದವು, ಇವು ಒಂದು 30, ಇವು ಒಂದು 20, 50.
50 ರೀ. ಈಗ ಮತ್ತೆ 150 ಕುರಿಗಳು ರೀ.
ಒಂದು 60 ಇದ್ದವು ಮರಿ. 60ರಾಗ ಹೋಗ್ಯಾವ 8 8 9 ಹೋಗೈತಿ.
ಹ್ಞೂ.
ಒಂದು ಮೇಯ್ಸಕ್ಕೆ ಈ ಕಡೆ ಅಡವ್ಯಾಗ ಹೋಗ್ಯಾವ.
ಈ ಕುರಿ ಎಲ್ಲಿ ಹೋಗ್ಯಾರ ಮೇಸಕ್ಕೆ? ಎಷ್ಟು ಗಂಟೆಗೆ ಬರ್ತಾರೆ? ಎಷ್ಟು ಗಂಟೆಗೆ ಬರ್ತಾರೆ?
ಅವ್ರು ಒಮ್ಮೆಗೆ 6 ಗಂಟೆಗೆ ಬರ್ತಾರೆ.
6 ಗಂಟೆಗೆ ರೀ.
ಹಾಂ, 6 ಗಂಟೆ 7 ಗಂಟೆಗೆ ಬರ್ತಾರೆ.
ಹಾಂ ಹಾಂ ಹಾಂ.
ಏನು
ಅಂದ್ರೆ ಕುರಿ ಅಷ್ಟೇ ಹೊರಗಡೆ ರೀ ಇವೆಲ್ಲ?
ಹಾಂ, ಇಲ್ಲೇ ಫುಡ್ಡು ಹೊಟ್ಟು ತಪ್ಪಲ ಹಾಕಿ ಮೇಯಿಸ್ತೀವಿ.
ಹಾಂ ಹಾಂ ಹಾಂ. ಈಗ ನೀವು ಫುಡ್ ಅಂದರೆ?
ಈಗ ಮೊದ್ಲು ಮುಂಜಾನೆ ತಪ್ಪಲ ತರ್ತಾರೆ.
ಹ್ಞೂ
ತಪ್ಪಲ ತಂದು ಕಟ್ಟಿ ತಿಂತಾವೆ.
ಹ್ಞೂ ಹ್ಞೂ
ತಪ್ಪಲ ತಿಂದ ನಂತರ ಮತ್ತು ಇದ್ರ ಹೊಟ್ಟು ಹಾಕ್ತೀವಿ.
ಹ್ಞೂ ಹ್ಞೂ
ಉಳ್ಳಾಗಡ್ಡಿ ಹೊಟ್ಟು, ಶೇಂಗಾದ ಹೊಟ್ಟು ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ,
ಶೇಂಗಾದೊಟ್ಟು ಉಳ್ಗ ಅಂದ್ರೆ ಸ್ಟಾಕ್ ಮಾಡ್ತೀರಿ, ಮೊದಲೇ ತಂದು ಇಟ್ಕೊತೀರಿ.
ಉಳ್ಳಾಗಡ್ಡಿ ಮತ್ತು ಹಾಂ ಹಾಂ ಐತೆ ನೋಡಿರಿ
ಹ್ಞೂ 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 ಹ್ಞೂ. ಈ ಥರ ಆ ಥರ ಸ್ಟಾಕ್ ಮಾಡ್ಕೊಂಬಿಡ್ತೀರಿ.
ಹೊಟ್ಟಿಂದು. ಹಾಂ,
ಹ್ಞೂ ಹ್ಞೂ ರೀ. ಅವನ್ನೆಲ್ಲ ಸ್ಟಾಕ್ ಮಾಡಿ ಇವಕ್ಕೆ.
ಇಟ್ಟಿರ್ತೀವಿ.
ಹ್ಞೂ
ಇವು ಏನೈತಲ್ಲ ಈಗ ಇಟ್ಟತ್ತ ಮೇದಾವ.
ಹ್ಞೂ
ಈಗ ಮತ್ತೊಮ್ಮೆ ಮುಂಜಾನೆ ಒಂದು ಫುಡ್ ಹಾಕಿರ್ತಾರೆ, ಮತ್ತು ಈಗ ಒಂದು ಫುಡ್ ಹಾಕ್ತಾರೆ ಈಗ 4 ಗಂಟೆಗೆ ಹಾಕಿ ಒಂದು ಸ್ವಲ್ಪ ಮಕ್ಕಂಡು ನಿಂತು ಮತ್ತೆ ಮೇಯ್ತಾವೆ, ಮತ್ತೆ ಹೊಟ್ಟು ಹಾಕ್ತೀವಿ.
ಹ್ಞೂ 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 ಹ್ಞೂ
ಇವತ್ತು ತಪ್ಲ ತರೋರು ಬಂದಿಲ್ಲ ಇವತ್ತು, ಮತ್ತು ಊರಿಗೆ ಹೋಗ್ಯಾನ.
ಹ್ಞೂ ಹ್ಞೂ. ಮತ್ತು ನೀರು ನಿರ್ವಹಣೆ ಹೆಂಗೆ ಮಾಡ್ತೀರಿ ಇವಕ್ಕೆ?
ನೀರು ಇಲ್ಲಿ ಬಾವಿ ಐತಿ, ಮ್ಯಾಗ ಅಲ್ಲಿ ಟಾಕಿ ಐತಿ.
ಹ್ಞೂ ಹಾಂ.
ಆ ಟಾಕಿಗೆ ಅಲ್ಲಿದ್ದ ನೀರು ಹರಿಸ್ತೀವಿ.
ಏರ್ಸ್ಕೊಂತೀರಿ.
ಹ್ಞೂ, ಅಲ್ಲಿದ್ದ ನಳ ಬರ್ತಾವೆ, ಎಲ್ಲೆಲ್ಲಿ ಇರ್ತಾವೆ ಅಲ್ಲಿ ಇಲ್ಲೊಂದು ನಳ, ಅಲ್ಲೊಂದು, ಹಾಂ ಇಲ್ಲೊಂದು ಐತಿ.
ಹಾಂ, ಸುತ್ತಲಿ ನಳಗಳ ಮ್ಯಾಗ ನಳಗಳು ಇಟ್ಕೊಂಡ್ರೆ. ಹಾಂ, ಕರೆಕ್ಟಾಗಿ ನಳಕ್ಕೆ ನೀರು ಬರ್ತೈತೆ ರೀ, ಆ ನೀರನ್ನು
ನೀರು ಬರ್ತಾ ಪುಟ್ಟಿ ಮ್ಯಾಗ ಪುಟ್ಟಿಗೆ ಬಿಟ್ಬಿಟ್ರೆ ಕುಡಿತಾವೆ.
ಕುಡಿತೀರಿ.
ಹ್ಞೂ
ಇವಕ್ಕೇನಾರ ಫುಡ್ನ್ಯಾಗ ರೀ ಹಿಟ್ಟು ಕೊಡೋದಾಗಲಿ, ನುಚ್ಚು ಕೊಡೋದಾಗಲಿ ಈ ಥರ ಮಾಡ್ತಾರೆ.
ಹಾಂ, ಮಿಕ್ಸ್ ಮಾಡ್ತಾರೆ ಎಣ್ಣೆ ಅದ್ರಾಗ ಇನ್ನೊಂದು ಏನೋ ಜೋಳದಾಗ ಮಿಕ್ಸಿಂದು, ಮೀನದ್ದು ಮಿಕ್ಸಿಂದು ತೊಗೊಂಬಂದಿರ್ತಾರೆ.
ಹಾಂ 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 ಹಾಂ
ನಾವು ಮೆಕ್ಕೆಜೋಳ ಒಡಿಸಿ ಸಣ್ಣಗೆ ಮಾಡಿರ್ತೀವಿ, ಅದ್ರಾಗ ಕಲಸಿ ಹಾಕ್ತೀವಿ ಮ್ಯಾಗ.
ಹಾಂ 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 ಹಾಂ. ಅಜ್ಜಾರ, ಈಗ ನಿಮ್ಮ ಕುರಿ ಅದಾವ, ಕುರಿ ಜೊತೆಗೆ ಬರೋಂಥ ಮರಿಗಳಿವು.
ಹ್ಞೂ ಹ್ಞೂ
ಈಗ ಎಷ್ಟೋ ಜನ ಇಂಥ ದೊಡ್ಡ ಸಡ್ಡು ಹಾಕ್ತಾರೆ, ಸಡ್ಡು ಹಾಕಿ ಬರೀ ಟಗರಷ್ಟೇ ಸಾಕ್ತಾರೆ, ತರ್ತಾರ, ಮೇಯಿಸ್ತಾರ, ಕಳಿಸ್ತಾರ.
ಹ್ಞೂ, ಹೌದು ಹೌದು.
ಈಗ ನೀವು ಕುರಿ ಬರೋಂಥ ಮರಿಗಳನ್ನು ಎರಡೇ ಇಟ್ಕೊಂಡ್ರೆ ಹೆಂಗ್ರಿ ಇದು?
ಹ್ಞೂ ಹ್ಞೂ, ಎರಡು
ಯಾವ ಥರ ಲಾಭ ಆಗ್ಬೋದು? ಅದು ಲಾಭನ ಇದು ಲಾಭನ ನಿಮ್ಗೆ?
ಲಾಭ ಅಂದ್ರೆ ಮತ್ತು ಈ ಮರಿರ ಲಾಭ.
ಮರಿ ಲಾಭ.
ಹ್ಞೂ, ಈ ಮೇಯಿಸ್ತೀವ
ಈ ಥರ ಕುರಿ, ಈ ಕುರಿ ಸಾಕಿ ಬರೋಂಥ ಹೋ ಇದೇ ಲಾಭ ಅಂತೀರೋ ಅದು ಲಾಭ ಅಂತೀರ?
ಮತ್ತು ಅದ್ರ ಮರಿ ಬರ್ತಾವಲ್ಲ, ವರ್ಷದಾಗ 2 ಸಲ ಐತವು. ಮರಿ ಇಲ್ಲೇ ನಾವು ಲಾಭ ಮಾಡ್ಕೊಂತೀವಿ.
ತಾಯಿ ಇದ್ದ ಇರ್ತಾಳ.
ತಾಯಿ ಇದ್ದಂತಾಗಿರ್ತಾವೆ.
ಹ್ಞೂ
ಮತ್ತೇನ ತಾಯಿ ಇವ್ನು ಕೊಡಕ್ಕೆ ಹೋದತ್ತಾಗ ಯಾವ ಸಸ್ತ ಸಿಕ್ಕರೆ ತೊಗೊಂಬಂದಿರ್ತಾರೆ.
ಹ್ಞೂ.
ಹ್ಞೂ
ಎರಡೇ ರೀ ಕೊನೆಗೆ ತಾಯಿ ಇದ್ದೇ ಇರ್ತೈತಿ, ಜೊತೆಗೆ ಇವ್ನು ಮಾರಕ್ಕೆ ಹೋದಾಗ ಇನ್ನೂ ಸಸ್ಯದ ಯಾವ್ದಾರು ಸಿಕ್ತಂದ್ರೆ ಅವನು ತಂದು ಅದ್ರ ಜೊತೆಗೆ ಅವನು ಇವನು ಕೂಡ ಮೇಯಿಸ್ತಾರೆ.
ಹ್ಞೂ ಹ್ಞೂ, ಮಾಡಿ. ಹ್ಞೂ
ಹ್ಞೂ. ಇವಾಗ ಹುಲ್ಲು ಹಚ್ಚಿರಿ ಆ ಕಡೆ ನೆಪ್ಯಾರ ಅದ ರೀ ಸರ್.
ಹಾಂ, ಅದನ್ನೂ ಹಾಕ್ತೀವಿ ರೀ.
ಹಾಂ ಹಾಂ ರೀ ಹಾಂ ರೀ
ಕತ್ತರಿಸಿ, ಕತ್ತರಿಸೋ ಮಿಷನ್ ಐತಿ, ಅದನ್ನ ತೊಗೊಂಬಂದು ಕತ್ತರಿಸಿ ಹಾಕ್ತೀವಿ ರೀ.
ಹಾಂ ರೀ. ಸರ, ಈ ಥರ ಹುಲ್ಲು ನಾವು ರೆಡಿ ಇಟ್ಕೋಬೇಕಂತಾರೆ, ಇಟ್ಕೊಂಡ್ರೆ ಬೆಸ್ಟ್ ಅಂತಾರೆ.
ಹ್ಞೂ ಹೌದು. ಹ್ಞೂ
ಇದ್ರ ಎರಡು ಥರ ಹುಲ್ಲು ಐತ್ರಿ, ಇಲ್ಲಿ ಕರಿದೈತ್ರಿ, ಕೆಂಪು ನಿಮ್ ಇದು ವೈಟ್ ಐತ್ರಿ.
ಹಾಂ, ಅದು ಇದು ಹಸಿರಂದು ಐತ್ರಿ.
ಹಾಂ ರೀ, ಹಸಿರು ಐತ್ರಿ.
ಅಂದ್ರೆ ಅದು ಧಾರವಾಡದಾಗಿದ್ದ ತಂದಾರ ನೋಡಿರಿ ಅದು.
ಇದು ಧಾರವಾಡದಿಂದ ತಂದಾರ್ರಿ.
ಹಾಂ,
ಹಾಂ, ಇದು ಹೆಂಗೆ ರೀ ಇದು? ಇದನ್ನೇ ಜಾಸ್ತಿ ತಿನ್ನುತ್ತೋ ಇದು ಹಸಿರು ಐತಲ್ಲ ಇದನ್ನ ಜಾಸ್ತಿ ತಿನ್ನುತ್ತೆ?
ಅಂದ್ರೆ ಇದಕ್ಕಿಂತ ಅದು ಚಲೋ ಅಂತ ಅದು.
ಯಾವ್ದು ರೀ? ಇಲ್ಲಿ ಐತಲ್ಲ ರೆಡ್ ನೇಪಿಯರ್.
ಹ್ಞೂ, ಅದು ಭಾಳ ಸಾಗಿಲ್ಲ, ಮೊನ್ನೆ ಹೆಚ್ಚಿವಿ.
ಹಾಂ
ಇದು ಭಾಳ ಸತಿನ ತೆಗಿಬೇಕಂತ ಹೇಳಿ ಇದನ್ನ ತೆಗೆದು ಅದು ಅಷ್ಟೇ ಇಟ್ಕೋಬೇಕಂತ ಮಾಡೀವಿ.
ಹಾಂ ಹಾಂ. ನೀವು ಹಾಕ್ತಿರಲ್ಲ ಜಾಸ್ತಿ ತಿನ್ನುತ್ತೆ.
ಹಾಂ, ಜಾಸ್ತಿ ತಿಂತತ್ರಿ ಇದು.
ಹಾಂ, ಮುಳ್ಳಿಲ್ಲ.
ಹ್ಞೂ, ಮುಳ್ಳಿಲ್ಲ.
ಹಾಂ ಹಾಂ.
ಅಂದ್ರೆ ನೀವು ಯಾವತ್ತೂ ಪ್ಲಾನ್ ಮಾಡ್ಕೋಬೇಕಂದಾಗ ಆಯ್ತು ರೀ.
ಹ್ಞೂ
ನೇಪ್ಯಾರ ಹಾಕಿರ್ಬೋದು, ಒಟ್ಟು ಟೋಟಲೇ ಹೇಳ್ಬೇಕಂದ್ರೆ ಕುರಿ ಅಜ್ಜಾರ ಈಗ ಕುರಿಗಳನ್ನು ನಾವು ಮಾರಾಟ ಮಾಡ್ಬೇಕಂದ್ರೆ ಎಲ್ಲಿ ಹೋಗ್ತೀರಿ?
ಹ್ಞೂ ಹ್ಞೂ ಮಾರಾಟ ಮಾಡ್ಬೇಕಂದ್ರೆ ಇಲ್ಲಿ ಕುಕ್ಕುಪಡಿ ಸಂತೆ ಅಂತೈತಿ, ಅಲ್ಲಿಗೆ ಹೋಕಾರ.
ಹ್ಞೂ ಹ್ಞೂ
ಎಷ್ಟು ತಮ್ಗೆ ಬೇಕಾದ ಹಾಕ್ಯಂದಿರ್ತಾರೆ. ಕೆಲವು ಇಲ್ಲೇ ಬರ್ತಾರೆ, ಬೇಕಾ ನಮ್ಗೆ ಗಿಡ್ತಂದ್ರೆ ಇಲ್ಲೇ ಕೊಡ್ತಾರೆ, ಇಲ್ಲ ಅಂದ್ರೆ ಅಲ್ಲಿಗೆ ಹೋಗಿ ಮಾರಿ ಬರ್ತಾರೆ.
ಹ್ಞೂ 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 ಹ್ಞೂ.
ಹ್ಞೂ
ಇಲ್ಲೇನೋ ಹೋಗ್ಕೋರು ಮಾರಾಟ.
ಹ್ಞೂ ಬರ್ತಾರೆ, ಇಲ್ಲಿಯೂ ಬರ್ತಾರೆ.
ಹ್ಞೂ. ನೀವು ಕುರಿ ಎಷ್ಟ ಮಾರಾಟ ಮಾಡ್ತೀರೋ ಅಥವಾ ಇವು ಟಗರು
ಏ ಮರಿ ಅಷ್ಟೇ ರೀ, ಕುರಿ ಮಾರಾಟ ಮಾಡೋಂಗಿಲ್ಲ ರೀ.
ಮರಿ ಎಷ್ಟ ಮಾರಾಟ ಮಾಡ? ಕುರಿ ತಾಯಿ ಇದ್ದೇ ಇರ್ತಾರಾಗ ಅದು ಹೆಣ್ಣು ಮರಿ ಉಳಿತಂದ್ರೆ ಇಲ್ಲೇ ಇರುತ್ತೆ, ಗಂಡು ಅಷ್ಟೇ ಮಾರಾಟ ಆಕತ್ತೆ.
ಹೌದಾ? ಹಾಂ ಹಾಂ
ಹಂಗಂದ್ರೆ ಒಂಥರ ಹೆಂಗಂದ್ರೆ FD ದುಡ್ಡು ಹಂಗೆ ಇರುತ್ತೆ, ಅದರಿಂದ ಬರೋಂಥ ಬಡ್ಡಿ ಮಾರಾಟ ಮಾಡಿದೆ ಹಂಗೆ.
ಹ್ಞೂ ಹ್ಞೂ
ಸರ್, ಈ ಸಡ್ಡು ಸುಮಾರು ಒಂದು ಗುಂಟೆ 2 ಗುಂಟೆದಾಗೈತೆ, ಖರ್ಚು ಭಾಳ ಆಗಿರುತ್ತೆ.
ಹ್ಞೂ 2 ಗುಂಟೆ ಆಗ್ಬೋದು ರೀ.
ಹೌದು ರೀ, ಹೌದಲ್ಲ ರೀ, ಖರ್ಚು ಭಾಳ ಆತನ್ರಿ.
ಹ್ಞೂ 2 ಗುಂಟೆ ಖರ್ಚಾಗುತ್ತೆ.
ಹ್ಞೂ. ಎಷ್ಟು ವರ್ಷ ಆಯ್ತು ಸಡ್ಡಾಗಿ?
ಈಗ ಒಂದು 5-6 ವರ್ಷ ಆತು ರೀ ಇದು.
5-6 ವರ್ಷ.
ಇವನ್ನ ಮಾಡಿ.
ಹಾಂ, ಮ್ಯಾಟ್ ಮಾಡಿರಿ.
ಹಾಂ, ನಾವೇ ಏನು ಮಾಡಿದ್ವಿ ಆಗ ಸುಮ್ಮನೆ ಇಲ್ಲ ಇವನ್ನ ಕಟ್ಗಿದ್ವು ಹೊಲ್ದಾಗ ಅವನ್ನ ಕೊರ್ಸಿ ಈ ಥರ ರೀಪ್ ಮಾಡಿ ಮಾಡಿ ಬಿಡಿಸಿದ್ವಿ.
ಹಾಂ ಹಾಂ ರೀ, ಹಾಂ ರೀ. ನೀವೇ ಮಾಡಿಬಿಟ್ರಿ ಸುಮ್ಮನೆ ಖರ್ಚು ಯಾಕಂತ ಹೇಳಿ.
ಹ್ಞೂ ಹ್ಞೂ ಹಿಂದೆಗಡೆ ಇಲ್ಲ ತಡಿ ಅದು ನೋಡೋಣ ಅಂಥೇಳಿ ಅದು 50,000 ರೂಪಾಯಿ ಕೊಟ್ಟು ಅದನ್ನ ಬರೀ ಮ್ಯಾಕ್ ತೊಗೊಂಬಂದರು.
ಹಾಂ ಹಾಂ, ಮ್ಯಾಟ್ ಮಾಡಿದ್ರಿ. ಹಾಂ
ನಮ್ಮ ಕಬ್ಬಿಣ ಇದನ್ನ ಹಾಕಿ ಅವನ್ನ ಮ್ಯಾಟು ಹೊಂದಿಸಿದ್ರು.
ಹಾಂ. ಹೋ, ಕಬ್ಬಿಣ ಚಡಿ ಬಡ್ದು ಮ್ಯಾಟ್ ಹೊನ್ಸಿದ್ರಿ.
ಹ್ಞೂ ಮ್ಯಾಟು ನಾವು ರೆಡಿ ಮಾಡಿದ್ವಿ ಇದು.
ಇದು ನೀವೇ ಸ್ವಂತ ರೆಡಿ ಮಾಡ್ಕೊಂಡಿದ್ದು ಇದು. ಹಾಂ, ಯಾವ್ದು ಬೆಸ್ಟ್ ಅನಿಸ್ತು?
ಈಗ ಅದು ಇದ್ರಾಗ ಸ್ವಲ್ಪ ಹತ್ತಿನಾಗುತ್ತೆ, ಇದು ಇದಾಗುತ್ತೆ, ಅದು ಚಲೋ ಆಗುತ್ತೆ ರೀ ಅದು.
ಹ್ಞೂ ಹ್ಞೂ, ಚಲೋ ಆಗುತ್ತಲ್ಲ ರೀ ಮ್ಯಾಟ್.
ಯಾಕಂದ್ರೆ ಎಲ್ಲೆಲ್ಲಿ ಇದಾಯ್ತಲ್ಲ ನೀವು ಹೋಗಿಬಿಡುತ್ತಲ್ಲ ಹೊಲ್ಸು
ಇದಕ್ಕೆ ಹೊಲಸು ಮ್ಯಾಗ ಉಳಿತೈತಿ, ಕ್ಲೀನ್ ಮಾಡ್ಬೇಕಾಗತ್ತೆ, ಅದು ತಾನಾಗಿ ಹೋಗ್ಬಿಡ್ತೈತಿ.
ಉಳ್ತೈತಿ, ಕ್ಲೀನ್ ಮಾಡಿ ಹೋಗಿಬಿಡು.
ಹಾಂ ಹಾಂ. ಸರ್, ಕೋಳಿ ಒದರ್ತಾವೆ
ಕೋಳಿ ಅದಾವೆ ರೀ ಬುಡಕ್ಕೆ.
ಅಂದ್ರೆ ಮೇಲೆ ಟಗರ್ ರೀ, ಕೋಳಿ ರೀ ಅವು ರೀ.
ಹ್ಞೂ, ಬುಡಕ್ಕೆ ಕೋಳಿ. ಹ್ಞೂ ಅವು ಒಂದು 50 ಅದಾವೆ.
ಹ್ಞೂ, ಬರ್ರಿ ಕೆಳಗಾಗ ರೀ.
ಹಾಂ ಹ್ಞೂ ಹೌದು,
ಇವತ್ತದನ್ರಿ ಕೆಳಗೆ ಅವು. ಹ್ಞೂ, ಅಂದ್ರೆ ಅವೆಲ್ಲ ಜವಾರಿ ಕೋಳಿ.
ಜವಾರಿ ಕೋಳಿ.
ಹ್ಞೂ ಹ್ಞೂ. ಇವು ಟಗರಿಗೆ ಏನಾದರೂ ಜ್ವರ ಗಿರ ಬಂದ್ರೆ ಅಥವಾ ಏನೋ ಬಂದ್ರೆ ನೀವೇ ಇಂಜೆಕ್ಷನ್ ಮಾಡಿಬಿಡ್ತೀರ?
ಹಾಂ, ಅದು ಎಲ್ಲ ಅಲ್ಲೇ ಗುರ್ತಾಗೈತೆ ನಮ್ಮ ಹುಡ್ರಿಗೆ, ಮಾಡ್ತಾರೆ.
ಹಾಂ ರೀ, ಹಾಂ ಹಾಂ ರೀ, ಅವರ ಮಾಡಿಬಿಡ್ತಾರೆ.
ಹಾಂ, ಮಾಡ್ತಾರೆ. ಏನೋ ಸ್ವಲ್ಪ ಅತಿ ಇದಾತಂದ್ರೆ ಯಾವಾಗಾರ ಡಾಕ್ಟ್ರ್ ಕರ್ಕೊಂಬಂದಿರ್ತಾರೆ.
ಹ್ಞೂ ಹ್ಞೂ.
ಏನು ರೀ.
ನಿಮ್ಗೆ ಇಷ್ಟು 80 ವರ್ಷ ಹರಿಯದ ಹುಡ್ರಂಗೆ ಎಲ್ಲ ಓಡಾಡ್ತೀರಿ, ಮ್ಯಾಗ ಹತ್ತಿರಿ, ಈ ಫುಡ್ ಹಾಕಿ ಬಂದ್ರಿ.
ಹಾಂ, ಏ ತಗಾರಿ.
ಹಾಂ, ದುಡಿಬೇಕ್ರಿ.
ಹಾಂ, ಸುಮ್ಮನೆ ಕುಂದ್ರಾಗಲ್ಲ, ಯಾವಾಗಲೇ ದುಡ್ಕೊಂತ ಬಂದ್ವಿ, ಒಕ್ಕಲ್ತನ ಮಾಡಿದಾರೆ ನಾವು.
ಹಾಂ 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 ಹಾಂ. ಈ ನೆಪೇರ್ ಹಳೇದನ್ರಿ ಇದು.
ಇದೆಲ್ಲ ಸ್ವಂತ ಬಾವಿ ಕಡ್ದೀವಿ ನೋಡ್ರಿ ನಾವು ಇಬ್ಬರು ಗಂಡ, ಸ್ವಂತ ನಾವಿಬ್ಬರು ಗಂಡ ಹೆಂಡ್ತಿ, ನಮ್ಮ ಹೆಣ್ಮಕ್ಳು ಇಬ್ಬರೇ.
ಇದು ಬಾವಿನ ಸ್ವಂತ ಕಡ್ದಿರಿ? ಇಬ್ಬರೇ ರೀ?
ಏನು ಇದು 30 ಫೂಟು ಒಳಗೈತಿ.
ಇದು ಎಷ್ಟು ಅಡಿ ಕಡ್ದಿರಿ ಬಾವಿನ? 30 ಫುಟ್ ಒಳಗೆ ರೀ. ನೀರು ಎಷ್ಟಕ್ಕೆ ಬಂತ್ರಿ ಅವಾಗ?
ಅವಾಗ ಒಂದು 8 ಫೂಟ್ಗೆ ನೀರು ಕಾಣ್ತು.
ಹ್ಞೂ.
8 ಫೂಟ್ಗೆ ನೀರು ಕಂಡಿಂದ ಆಗ ಅಲ್ಲಿದ್ದ ಕಡ್ಕಂತ ಕೊಪ್ಲಿ ಮಾಡಿದ್ವಿ.
ಹ್ಞೂ
ಇದು ಡಬ್ಬಿ ಟಾಕಿ ಭಾಳ ಕಷ್ಟಪಟ್ವಿ ನಾವು.
ಹಾಂ ಹಾಂ ರೀ ಹಾಂ ರೀ ಹಾಂ ಹಾಂ ರೀ
ಈಗ ಬಿಡು ಐತಿ.
ಹಾಂ
ಅವಾಗ ಇಬ್ಬರು ಗಂಡ ಹೆಂಡ್ತಿ ಒಂದು ಮೆಟ್ಕೊಪ್ಲಿ ಅಂಥೇಳಿ ಹೀಗೆ ಇಂದ ಕಲ್ಲು ಡಬ್ಬಿಲಿ ಒಗಿತಿದ್ವಿ ಅಲ್ಲಿ.
ಹ್ಞೂ ಹ್ಞೂ ಹಾಂ ರೀ ಹ್ಞೂ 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 ಹೋ ಹ್ಞೂ ರೀ, ನೀರು ಹೊರಗೆ ತೆಗಿಬೇಕು ರೀ.
ಏನು ರೀ, ಡಬ್ಬಿಲಿ ಒಗೆದು ನೀರು ಹೊರಗೆ ತೆಗಿತಿದ್ವಿ.
ಎಷ್ಟು ಎಕರೆ ತೋರಿಸ್ತಿದ್ರಿ ಅವಾಗ ಹಂಗೆ?
ಅವಾಗ ಒಂದು ಅರ್ಧ ಎಕರೆ ಪಾವು ಎಕರೆ ತೋರಿಸ್ತಿದ್ವಿ.
ಅರ್ಧ ಎಕರೆ ಏನು ಬೆಳಿತಿದ್ರಿ?
ಟಮಾಟೆ,
ಹಾಂ ರೀ.
ಚವಳಿ, ಮೆಣ್ಸಿನ್ಕಾಯಿ ಇಂಥದ್ದೆಲ್ಲ ಮಾಡ್ತಿದ್ವಿ.
ಹಾಂ ಹಾಂ ಹ್ಞೂ ಹ್ಞೂ.
ಏನು ರೀ.
ಅಲ್ರಿ, ಇಬ್ಬರೇ ಇಬ್ಬರು ಈ ಬಾವಿ ತೋಡ್ರಿ.
ಹಾಂ ಹೌದು ರೀ.
ಓಹೋ, ಬರ್ರಿ ಅಜ್ಜಾರ, ಬಾವಿ ತೋರಿ ನೋಡೋಣ ಬರ್ರಿ. ಅಲ್ರಿ ಅಜ್ಜಾರ, ಇದನ್ನ ಹೆಂಗೆ ಕಟ್ಟಿದ್ರಿ?
ಏನು ರೀ?
ನೀವೇ ಕಲ್ಲಲ್ಲಿ ನೀವೇ ಕಟ್ಕೊಂಡ್ರೆ?
ಹ್ಞೂ ರೀ.
ಇದನ್ನ ಕಲ್ಲು ಕಟ್ಟಡ ನೀವೇ ಮಾಡ್ಕೊಂಡ್ರಿ?
ಹ್ಞೂ ಹ್ಞೂ ನಾವು ಮಾಡ್ತೀವಿ.
ಅಮ್ಮಾರ ನೀವು ಇಬ್ಬರೇ ಮಾಡಿದ್ರಿ.
ಹಾಂ.
ಎಷ್ಟು ವರ್ಷಕ್ಕೆ ಇದು ಬಾವಿ ಮುಗೀತಿರಿ?
ಹಾಂ, ಆಗ ಸಣ್ಣ ಕಡ್ಕಂತ ಆಗ ಬೆಳ್ಕಂತ ಅಲ್ಲಿದ್ದ ಇಲ್ಲಿದ್ದ ಗರ್ಸಿನ ಉದ್ದಿಗೆ ಮಾಡಿದ್ವಿ.
ಹ್ಞೂ ಹ್ಞೂ
ಅಲ್ಲಿ ಮಠ ಇದು ಏರೈತಿತ್ತ ಭೂಮಿ.
ಹೊಲ್ಲೆ ಮಠ. ಹ್ಞೂ ರೀ. ಹ್ಞೂ ಹ್ಞೂ
ಆ ಗರ್ಸಿನ ಉದ್ದಿಗೆ ಮಾಡಿಬಿಡ್ತೀವಿ. ಇದು ಮತ್ತೆ ಕೊಪ್ಲಿ ಮಾಡಿದ್ವಿ.
ಆ ಕೊಪ್ಪಳಿ ಜಾಗ ರೀ ಅದು.
ಹಾಂ, ಕೊಪ್ಲಿ ಜಾಗ ರೀ.
ಹಾಂ ಹಾಂ ರೀ.
ಕೊಪ್ಲಿ ಮಾಡಿ 2 ವರ್ಷ ಕೊಪ್ಲಿ ಹೊಡೆದ್ವಿ.
ಹಾಂ.
2 ವರ್ಷ ಕೊಪ್ಲಿ ಹೊಡೆದು ಅಲ್ಲಿದ್ದ ತೋರಿಸ್ತಿದ್ವಿ. 2 ಎಕರೆ 1.5 ಎಕರೆ ಹೊಲ.
2 ಎಕರೆ 1.5 ಎಕರೆ ಹೊಲ ಅಲ್ಲ.
ಹಾಂ,
ಹ್ಞೂ. ಅವಾಗೆಲ್ಲ ಹಿಂಗೆ ಪದ್ಧತಿ ಇತ್ತು ಅಥವಾ ನೀವೇನಾರ ಹೊಸ ಪ್ರಯತ್ನ ಮಾಡಿದ್ರಿ ಈ ಥರ?
ಈ ಥರ ಇತ್ತು ರೀ ಅವಾಗ.
ಇತ್ತು.
ಹ್ಞೂ.
ಎಷ್ಟು ವರ್ಷದಿಂದ ಅಜ್ಜ ಅಂದಾಜು ನೀವು ಹೇಳೋದು?
ಈಗ ಅಂದಾಜು ಒಂದು
ಒಂದು 50 ವರ್ಷ.
40-50 ವರ್ಷ ಆತು.
ಒಳ್ಳೆ ನಿಮಗೆ ಒಂದು 20-25 ವರ್ಷದಾಗಿದ್ದಾಗ ಮಾಡಿದ್ದೆ.
25-30 ವರ್ಷ ಇತ್ತು ನಮ್ಗೆ.
ಹ್ಞೂ.
ಅಲ್ಲಿಂದ ಚಾಲು. ಹಾಂ,
ಈಗ ಹೆಂಗೆ ಅನ್ಸುತ್ತೆ ರೀ? ಈಗೆಲ್ಲ ಬೋರ್ವೆಲ್ ಬಂದ್ಬಿಟ್ಟವು.
ಈಗೆಲ್ಲ ಬೋರ್ ಬಂದವು. ಏನು ರೀ, ಈಗ ನೋಡಿರಿ, ಅವಾಗೆಲ್ಲ ಹಿಂಗೆ ಕಡಿದು ಮಾಡಿದ್ದು ನೋಡಿರಿ ಹೆಂಗೈತಿ ನಾವಂದ್ರೆ.
ಬೋರ್ ಬಂದವ್ರೆ. ಹ್ಞೂ.
ಹಾಂ ಹಾಂ ನೋಡಿ ಹೇಗೈತೆ ನೋಡಿರಿ ಗಟ್ಟಿ ಕಲ್ಲು.
ಮತ್ತು ಕಲ್ಲು ರೀ, ಕಲ್ಲು ಜರಿ. ಇವು ಎಷ್ಟು ಅದಾರ?
ಇವು ಒಂದು 50ರ ಮ್ಯಾಗ ಆಕ್ಕವ್ರಿ.
50ರ ಮ್ಯಾಗ ರೀ.
ಹಾಂ,
ಇವು ಮ್ಯಾಗ ಬರೋ ಕಸನ ಏನು ತಿಂದು?
ತಿಂದು ಇಲ್ಲೇ ಇರ್ತಾವೆ ರೀ. ಮತ್ತು ಫುಡ್ ಹಾಕ್ತೀವಿ, ಮೆಕ್ಕೆಜೋಳ, ಅಕ್ಕಿ, ಏನಾರ ಮನ್ಯಾಗ ಅಂತಿಂಥದ್ದು ಉಳ್ದದ್ದು ಹಾಕ್ತೀವಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹಾಂ. ಅಜ್ಜಾರ, ಈಗ ಇವು ಎಲ್ಲ ಜವಾರಿ ತಳಿಗಳು.
ಜವಾರಿ.
ಜವಾರಿ.
ಹ್ಞೂ, ಮೊಟ್ಟೆ ಇರ್ತಾವೆ.
ಇವು ಮೊಟ್ಟೆ ಗಿಟ್ಟೆ ರೀ ಕೊಡ್ತೀರಿ, ಮಾರಾಟ ಮಾಡ್ತೀರಿ?
ಹಾಂ, ನಾವು ತಿಂತೀವಿ, ಮತ್ತು ಯಾರ ಕೇರ್ ಕೊಡ್ತೀವಿ.
ಹಾಂ ಹಾಂ ರೀ. ಹಾಂ ರೀ.
ಹ್ಞೂ,
ಹೆಂಗೆ ಕೊಡ್ಬೋದು ರೀ ಮೊಟ್ಟೆನ?
ಇವು 12 ರೂಪಾಯಿಗೆ ಒಂದು ಕೊಡ್ತೀವಿ.
ಒಂದು ಕೊಡ್ತೀರಿ?
ಹ್ಞೂ
ಹಾಂ ಹಾಂ ಹಾಂ. ಇವು ಕೋಳಿ ಏನು ರೀ?
ಹ್ಞೂ, ಮಾರಾಟ ಆಕಾವು.
ಕೋಳಿ ಮಾರಾಟ ಆಗಲ್ಲ? ಅವನು ಕೆಜಿ ಗಟ್ಟಲೆ ಕೊಡ್ತೀರೋ ಏನು ಹೆಂಗೆ ಕೊಡ್ತೀರಿ?
ಎಲ್ಲ ಹಂಗೆ 600 700 ಕೋಳಿ ಹೆಂಗಿರ್ತಾವೆ ಹಂಗೆ
ಅಂದಾಜು. ಹ್ಞೂ, ಗುತ್ತಿಗೆ. ಹಾಂ ಹಾಂ ಹಾಂ. ಅಂದ್ರೆ ಇಲ್ಲಿಗೆ ಬಂದು ಖರೀದಿ ಮಾಡ್ತಾರೆ.
ತೊಗೊಂಡು.
ನೀವೇನಾರ ಖರೀದಿ ಮಾಡಿ ನೀವು ಒಳಗೆ ಬಿಟ್ಕೊಂತೀರ ಏನು ನಿಮ್ಮವ್ವ?
ಇಲ್ಲ ಇಲ್ಲ ರೀ, ನಮ್ಮವ್ರೆ ಆಗ ಮರಿ ಮಾಡಿಸ್ತಾರೆ.
ಮತ್ತು ಇವಕ್ಕೆ ಹೆಂಗೆ ರೀ ಮರಿ ಮಾಡ್ಕೊತೀರ? ಹಾಂ ಹಾಂ
ಇಲ್ಲಿ ಕಾಯ್ಕೊಂತ ನೋಡ್ರಿ, ಇಲ್ಲಿ ಇವ್ರಂತಾಗ ತತ್ತಿ ಹಾಕ್ತಾವ್ರಿ ಇಲ್ಲಿ.
ಹಾಂ ರೀ. ಓ.
ಓ, ತತ್ತಿ ಹಾಕೋರು ಇವೆಲ್ಲ?
ಹ್ಞೂ, ತತ್ತಿ ಅದಾವ್ರಿ ಬುಡಕೀಗ ಅವು.
ತತ್ತಿ ಅದಾವನ್ರಿ ಈಗ?
ಹ್ಞೂ.
ಈಗ ಅವು ಏನು ಅದನ್ನು ಮರಿ ಮಾಡಕ್ಕಿಟ್ಟಿರಿ?
ಎಲ್ಲ ತಾವು ಕುಂತಿರ್ತಾವೆ, ಈ ತಕ್ಕಂತೀವಿ ಹೊತ್ತು ಮಡ್ಸಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಈಗ
ಒಂದಿನಕ್ಕೆ ಎಷ್ಟು ಮೊಟ್ಟೆ ಆಗ್ಬೋದು ಅಜ್ಜ?
ಒಂದು ದಿವಸ ಒಮ್ಮೆ 10 ಆಗ್ತಾವೆ, ಒಮ್ಮೆ 12 ಆಗ್ತಾವೆ, ಒಮ್ಮೆ 15 ಹಾಕಿರ್ತಾವೆ, ಒಮ್ಮೊಮ್ಮೆ ಕಾಯಿ ಕುಂತು ಒಮ್ಮೊಮ್ಮೆ ಬರೋಗಿಲ್ಲ.
ಹ್ಞೂ ಹ್ಞೂ
ಹ್ಞೂ
ಹ್ಞೂ
ಹಾಂ, ಎಲ್ಲ ದಂದ್ರಿ ಮೊದ್ಲು.
ಹ್ಞೂ
ಇಚ್ಚಕ್ಕೆ ನಾಲ್ಕು ಎತ್ತು, ಇಚ್ಚಕ್ಕೆ ನಾಲ್ಕು ಎತ್ತು ನಿಂದಿರ್ತಿದ್ವು.
ಹ್ಞೂ
8 ಎತ್ತಿನ ಕಂಬ್ತಿತ್ತು ಏನು ರೀ.
ಹ್ಞೂ. ಇದಿಷ್ಟೇ ಕುರಿ ಸಾಕ ಹೆಜ್ಜೆ.
ಈ ಗ್ವಾಲ್ದಿ.
ಇದೆಲ್ಲ ಇವು ಬರ್ತಾ ಅದು ಇಕ್ಕಿ?
ಹಾಂ, ಇಕ್ಕಿದ್ದು ಕುರಿ ಇಕ್ಕಿದ್ವಿ.
ಹ್ಞೂ, ಅದನ್ನು ಹೆಂಗೆ ಮಾರಾಟ ಮಾಡ್ತೀರಿ?
ಮೊದಲು ಹೊಲಕ್ಕೆ ಹಾಕ್ತೀವಿ ನಾವು ಮಾರಾಟ.
ನಿಮ್ಮ ಹೊಲಕ್ಕೆ ಹಾಕೊಂಡ್ಬಿಡ್ತೀರಲ್ಲ? ಹಾಂ ಹಾಂ ಹಾಂ. ಅದನ್ನು ಮಾರಾಟ ಮಾಡ್ಬೋದು ಮನ್ಸು ಮಾಡಿದ್ರೆ.
ಇಲ್ಲೈತೆ ನೋಡಿ, ಇಲ್ಲಿ ಮಠ ತುಂಬಿತ್ತು.
ಹಾಂ
ಆ ಹೊಲಕ್ಕೆ ಅಷ್ಟು ತುಂಬಿಸಿವಿ ನೋಡಿ. ಆ ಹೊಲಕ್ಕೆ
ಹಾಂ ಹಾಂ.
ಅಲ್ಲಿ ಕಾಣುತ್ತೆ ನೋಡಿ, ಅಲ್ಲಿ ಓಟು, ಆ ಹೊಲಕ್ಕೆ ತುಂಬಿ.
ಹ್ಞೂ, ಅಂದ್ರೆ ಹೊಲಕ್ಕೆ ಹಾಕ್ಕೊಂಬಿಟ್ರಿ ಎಲ್ಲ.
ಹ್ಞೂ,
ಹ್ಞೂ
ಒಂದು 40-50 ಗಾಡಿ ಆಯ್ತು ನೋಡಿ ಇಲ್ಲಿ ಮಠ.
ಹ್ಞೂ. ಅಂದ್ರೆ ಇವೆಲ್ಲ ಕುರಿ ಸಾಕಾಣಿಕೆ ಆಗ್ಬಾರ್ದು, ಕೋಳಿ ಅದು ಇವನ್ನ ಮಾರ್ಕೆಟ್ಗೆ ಏನು ಒಯ್ಯೋದಿಲ್ಲ, ನೀವಿಲ್ಲೇ ಇದನ್ನು ಮಾಡ್ಕೊಂಬಿಡ್ತೀರಿ.
ಇಲ್ಲೇ ಬಂದಪ್ಪ ಕುಯ್ಯಾಟ, ಅವು ಮಾರ್ಕೆಟ್ಗೆ ಒಯ್ದಿರ್ತಾರೆ.
ಬೇರೆ ಹೊಲ್ದಾಗ ದುಡ್ದಿರಿ, ಅವಾಗ ಬೋರ್ ಹಾಕಿ ನೆಲ ಏನು ಕಡಿದ್ರಿ, ಇದನ್ನೆಲ್ಲ ಮಾಡ್ಕೊಂಡ್ರಿ.
ಬಾವಿ ಕಡಿದು ಮತ್ತು
ಈಗ ಅಜ್ಜ ನಿಮಗೆ ಹೆಂಗೆ ಲಾಭ ಆಗುತ್ತೆ ಇದು ಅವತ್ತಿನ ಕೃಷಿಗೆ ಇವತ್ತಿನ ಕೃಷಿ?
ಅವತ್ತಿನ ಖುಷಿ ಲಾಭ ಲಾಭ.
ಅವತ್ತಿಂದ ಲಾಭ
ಈಗೇನು ಬರೇ ಒಟ್ಟು ಎಲ್ಲ ಆಳಿಗೆ ಹೋಕತಿ.
ಈಗ ಬರೀ ಒಟ್ಟಿಗೆ ಬಟ್ಟಿಗೆ.
ಅವಾಗ 15 ರೂಪಾಯ್ಗೆ ಒಂದು ಆಳು. ನಾವೆಲ್ಲ ಬಾವಿ ಕಡ್ದೀವಿ ಬೇರೆದರ ಬಾವಿನ.
ಹಾಂ ಹಾಂ
ಬರೇ ಗಂಡಾಳಿಗೆ 3 ರೂಪಾಯಿ, ಹೆಣ್ಣಾಳಿಗೆ 1.5 ರೂಪಾಯಿ.
ಹಾಂ ಹಾಂ ಹಾಂ.
ಬಾವಿ ಕಡಿದ್ರೆ ಆ ಎಲ್ಲಾರು ಬಾವಿ ಕಡಿಯಕ್ಕೆ ಹೋದ್ರೆ ಬಂದು ಬೇನೆ ನಮ್ಮ ಬಾವಿ ಕಡ್ಕೊಂತಿದ್ವಿ ನಾವು.
ಮತ್ತೆ ಇನ್ನೊಬ್ರಲ್ಲಿ ಹೋಗಿ ಕಡ್ದು ಬಂದು ನಿಮ್ಮ ಹೊಲ್ದಂದು ಕಡಿತಿದ್ರಿ.
ಹಾಂ, ಕಡಿತಿದ್ವಿ ನಾವು.
ಹ್ಞೂ, ಅಂದ್ರೆ ಅವತ್ತಿಗೆ ಜನ ನಿಯತ್ತಿಗೆ ದುಡಿದ್ರು.
ಹ್ಞೂ, ಈಗ ಆಗಲ್ಲ, ದುಡಿಯಾಗಿಲ್ಲ ಈಗ ಮಂದಿ.
ಹ್ಞೂ.
ಹ್ಞೂ,
ಒಟ್ಟು ಟೋಟಲ್ ಹೇಳ್ಬೇಕಂದ್ರೆ ಒಂದು
ಅವಾಗ ಬರೀ ಇದ್ರಾಗ ಬೆಳೆದು ಸಾಕಷ್ಟು ಪೀಕ್ ತೆಗ್ದೀವಿ ನಾವು. ಈಗ ಬರೀ ಬರ್ತಾರೆ ಮುಂಜಾನೆ 6ಕ್ಕೆ ಬರ್ತೀವಿ ಅಂತಾರೆ, 8 ಗಂಟೆಗೆ ಬರ್ತಾರೆ. 6 ಮಟ್ಟ ಮಾಡ್ತೀವಿ ಅಂತಾರೆ, ಅಲ್ಲೇ 1 ಗಂಟೆಗೆ ಇಲ್ಲಿ ಬಿಡ್ರಿ ಅಂತ ಹೋಗ್ತಾರೆ. 400 ರೂಪಾಯಿ ಕೂಲಿ.
400 ರೂಪಾಯಿ ಕೂಲಿ.
ಏನಾದ್ರು ಉಳಿತೈತೆ ಅದ್ರಾಗ?
ಹ್ಞೂ. ಹೆಚ್ಚು ಈ ಟಗರ್ ಅದಲ್ಲ, ಈಗ ಅವನ್ನ ಮಾರಾಟ ಮಾಡ್ಬೇಕಂದ್ರೆ ಎಂಥವು ಮಾರಾಟ ಮಾಡ್ಬೇಕಾಗತ್ತೆ, ಹೆಂಗೆ ಮಾರಾಟ ಮಾಡೋದು ತಿಳ್ಕೊಬೇಕಾಗ?
ಹ್ಞೂ, ಅವನ್ನನ್ರಿ ಅವು ವಯಸ್ಸಿಗೆ ಬಂದಿಂದ ಒಂದು ಸ್ವಲ್ಪ ಬೇಯ್ಸಿ ಮೇಯ್ಸಿ ಮಾರಿದ್ರೆ ಲಾಭ ಆಗುತ್ತೆ.
ಹಾಂ ಹಾಂ, ಎಲ್ಲ ಬರುತ್ತೆ. ಹಾಂ ಹಾಂ. ಹಂಗಾದ್ರೆ ಒಟ್ಟು ತಡ್ಕೋಬೇಕು, ತಾಳ್ಮೆ ಇರ್ಬೇಕು,
ಅದಕ್ಕೆ ಹಾಕ್ಬೇಕಲ್ಲ, ಫುಡ್ ಹಾಕ್ಬೇಕು, ಮೇಯಿಸ್ಬೇಕು, ಅದಕ್ಕೂ ಕಷ್ಟ ಐತಿ.
ಫುಡ್ ಹಾಕ್ಬೇಕು. ಹಾಂ. ನೋಡ್ರಿ ಸ್ನೇಹಿತರೆ, ಯಜಮಾನ್ರು ಇವತ್ತು 80 ವರ್ಷ, ಅವ್ರ ಖುಷಿ ಅನುಭವನ ವಿಚಿತ್ರ. ಅವ್ರು ಏನು ಮಾಡಿದ್ರು, ಬಾವಿ ಕಡ್ದಾರ, ಮತ್ತು ಅದು ಕಪ್ಲಿ ಹೊಡೆದು ನೀರು ಮಾಡಿಕೊಂಡು ಅರ್ಧ ಎಕರೆ ಇದನ್ನೆಲ್ಲ.
ಡಬ್ಬಿ ಒಂದು ಈ ಅಳತಿ ಡಬ್ಬಿ, ಬಣ್ಣ ಡಬ್ಬಿ ಅಂತಿದ್ವು ಅವಾಗ.
ಹಾಂ ಹಾಂ
ಎತ್ತಿದ್ವಿ, ಸಣ್ಣ ಕರ ಇದ್ದು ನಮ್ಮವು, ಕರಲ್ಲ ಜಗ್ಗಿಸ್ತಿದ್ವಿ.
ಹಾಂ ಹ್ಞೂ
ನಮ್ಮ ಹೆಣ್ಮಕ್ಳು ಅಲ್ಲಿದ್ದ ಹೀಗೆ ಬಗ್ಸ್ಕೊಂಬಿಡ್ತದೆ.
ಭಕ್ಷ್ಯ ಮಾಡೋದು ಒಬ್ಬರು, ನೀವು ತೋಸೋರು ಒಬ್ರು, ಬಗ್ಸೋರು ಒಬ್ರು, ಎತ್ತಿಲ್ಲ.
ಹ್ಞೂ ಹಾಂ, ಮೊದ್ಲು ಆಗ ಒಂದು ಇಟ್ಟು ಸುಮ್ಮನೆ ಡಬ್ಬಿಲಿ ಮಾಡ್ತಿದ್ವಿ.
ಹಾಂ ಹಾಂ
ಆಮೇಲೆ ಹಿಂದಗಡೆ ಆ ಡಬ್ಬಿ ಹೊಡೆದ್ವಿ.
ಹಾಂ
ಆ ಡಬ್ಬಿ ಹೊಡೆದ್ಮೇಲೆ ಕೊಪ್ಪಲಿ ಮಾಡಿಸಿದ್ವಿ.
ಹ್ಞೂ
ಕೊಪ್ಪಲಿ ಮಾಡಿಸಿದ ಮೇಲೆ ಮತ್ತೆ ಕರೆಂಟ್ ಮಿಷಿನ್ ಹೊಡೆದ್ವಿ.
ಕರೆಂಟ್ ಕುಣ್ಸ್ಕೊಂಡ್ರಿ. ನೋಡಿರಿ ಸ್ನೇಹಿತರೆ, ಇವರು ಒಂಥರ ಅನುಭವನ ವಿಚಿತ್ರ, ಒಂದಿಷ್ಟು ಸತ್ಯನ ಹೌದು. ಯಾಕಪ್ಪ ಅಂತಂದ್ರೆ ಇವತ್ತು ನಾವು ಎಷ್ಟು ಎಫರ್ಟ್ ಹಾಕಿದ್ರು ಹಿಂದಿನಷ್ಟು ಸುಖ ನಮಗಿಲ್ಲ. ಯಾಕಂದ್ರೆ ಬರೇ ನಾವು ದುಡಿದೆಲ್ಲ ಆಳಿಗಾಗುತ್ತೆ. ಇವತ್ತು ಹಿಂದಿಂದೆಲ್ಲ ನಮಗೆ ಲಾಭ ಇತ್ತು, ಈಗ ಆಳಿಗೆ ಅಂದ್ರೆ ನಾವು ಬರೇ 1.5 ರೂಪಾಯಿ ಅಜ್ಜ
3 ರೂಪಾಯಿ ಗಂಡಾಳು, 1.5 ರೂಪಾಯಿ ಹೆಣ್ಣಾಳು.
ನೋಡ್ರಿ, 1.5 ರೂಪಾಯಿ ಹೆಣ್ಣಾಳು ಬಾವಿ ಕಡೆ ಮಣ್ಣಿಗೆ ಅಷ್ಟಿತ್ತು.
ಬರೀ ಬಾಯಿ ಕಡಿಯಾಕ ಮತ್ತೆ
ಇವತ್ತು ನಾವು ಗಂಡಾಳು ಬಂದ್ರೆ 400, ಹೆಣ್ಣಾಳಿಗೆ ಗಂಡಾಳಿಗೆ 500, ಹೆಣ್ಣಾಳಿಗೆ 400 ಅಂತಂತ ಹೇಳ್ತಾರೆ.
ನಾಲ್ಕು ನಾಲ್ಕು, ಹೆಣ್ಣಾಳಿಗೆ 500, ಗಂಡಾಳಿಗೆ 500. ಅವು ಎಲ್ಲಿ ಒಂದು 2 ತಾಸು.
ಇದು ಎಲ್ಲಿ ಉಳಿತೈತಿ, 4 ತಾಸು ಕೆಲಸ ಮಾಡ್ತಾರೆ ಅಂತಂತ ಹೇಳ್ತಾರೆ. ನಮ್ದು ಅವಾಗ ರೀ ಎಲ್ಲ ಮತ್ತು ಇವನ್ನೆಲ್ಲ ಇಂಥ ಕಸಬು ಉಪಕಸಬು, ಕುರಿ ಸಾಕೋದು, ಆಮೇಲೆ ಈ ಥರ ಕೋಳಿ ಮರಿ ಸಾಕೊಂಡ್ರೆ ಒಂದಿಷ್ಟು ಉಳಿತೈತಿ ಅಂತ ಹೇಳ್ತಾರೆ. ಇವರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಧನ್ಯವಾದ ಅಪ್ಪಾಜಿ.
ಹಾಂ.